ಹಿಂದೂಗಳ ಅಮರನಾಥ ಯಾತ್ರೆಗೆ ಮುಸ್ಲಿಮರ ಸಾಥ್. ಹಿಂದೂಗಳಿಗೆ ಮುಸ್ಲಿಮರು ಸಹಾಯ ಮಾಡಿದ್ದು ಯಾಕೆ ಅಂತ ಗೊತ್ತಾ? ಹಿಂದೂಗಳಿಗೆ ಸಹಾಯ ಹಸ್ತವನ್ನ ಚಾಚಿದ ಮುಸ್ಲಿಮರು. ಅಮರನಾಥ ಯಾತ್ರೆಯಲ್ಲಿ ಮುಸ್ಲಿಮರ ಪಾತ್ರ ಏನು? ನಮಸ್ಕಾರ. ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಈ ಬಾರಿಯ ವಾರ್ಷಿಕ ಅಮರನಾಥ ಯಾತ್ರೆ ನಿನ್ನೆ ಅಂದರೆ ಜುಲೈ 3ರಂದು ಆರಂಭ ಆಗಿದೆ. ಜಮ್ಮು ಮತ್ತು ಕಾಶ್ಮೀರದ ಗಗನಚುಂಬಿ ಪರ್ವತಗಳಲ್ಲಿ 3.8 ಕಿಲೋಮೀಟರ್ ಎತ್ತರದಲ್ಲಿರೋ ಅಮರನಾಥ ಗುಹೆಯು ಹಿಮದಿಂದ ಸ್ವಾಭಾವಿಕವಾಗಿ ರೂಪುಗೊಳ್ಳೋ ಶಿವಲಿಂಗದಿಂದ ಪ್ರಸಿದ್ಧಿಯನ್ನ ಪಡೆದಿದೆ. ಯಾತ್ರೆ ಸಾಮಾನ್ಯವಾಗಿ ಜೂನ್ನಿಂದ ಜುಲೈ ತಿಂಗಳಿನಲ್ಲಿ ನಡೆಯುತ್ತೆ. ಆದರೆ ಹಿಂದೂಗಳ ಈ ಪಯಣದಲ್ಲಿ ಎಲ್ಲ ಧರ್ಮದ ಜನರ, ವಿಶೇಷವಾಗಿ ಮುಸ್ಲಿಮರ ಪಾತ್ರ ಅದ್ಭುತವಾದದ್ದು. ಸ್ಥಳೀಯ ಮುಸ್ಲಿಂ ಬಾಂಧವರ ಸೇವೆ ಇಲ್ಲದೆ ಈ ಯಾತ್ರೆ ಸಾಧ್ಯನೇ ಇಲ್ಲ. ಕಾಶ್ಮೀರದಲ್ಲಿ 14,000 ಅಡಿ ಎತ್ತರದಲ್ಲಿರೋ ಅಮರನಾಥ ಗುಹೆ ದೇವಾಲಯದ ಕಡೆಗೆ ನೂರಾರು ಯಾತ್ರಿಕರು ಪಾದಯಾತ್ರೆಯನ್ನು ಆರಂಭ ಮಾಡಿದ್ದಾರೆ. ಏಪ್ರಿಲ್ 22ರಂದು ಹತ್ತಿರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಹೊರತಾಗಿಯೂ ಯಾವುದೇ ಭಯ ಇಲ್ಲದೆ ಮೊದಲ ಬಾರಿಗೆ ಯಾತ್ರೆಗೆ ಆಗಮಿಸ್ತಾ ಇರೋರ ಸಂಖ್ಯೆ ಹೆಚ್ಚುತ್ತಾ ಇದೆ. ಇದೇ ವಿಶೇಷ. ಸಾಮಾನ್ಯವಾಗಿ ಅಮರನಾಥ ಯಾತ್ರೆ ಎರಡು ಮಾರ್ಗಗಳ ಮೂಲಕ ಮುಂದುವರಿಯುತ್ತೆ. ಒಂದು ಪಹಲ್ಗಾಮ್ನಿಂದ ಸಾಂಪ್ರದಾಯಿಕವಾಗಿ 48 ಕಿಲೋಮೀಟರ್ ಮಾರ್ಗ, ಮತ್ತೊಂದು 14 ಕಿಲೋಮೀಟರ್ ಕಡಿಮೆ ಉದ್ದದ ಬಾಲ್ಟಾಲ್ ಚಾರಣ ಮಾರ್ಗ. ಇಂದಿನಿಂದ ಶುರುವಾದ ಈ ಯಾತ್ರೆ ಆಗಸ್ಟ್ 9ರಂದು ಕೊನೆಗೊಳ್ಳಲಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ವರ್ಷ 3.5 ಲಕ್ಷ ಭಕ್ತರು ಯಾತ್ರೆಗೆ ನೋಂದಾಯಿಸಿಕೊಂಡಿದ್ದಾರೆ. ಪಹಲ್ಗಾಮ್ ಮಾರ್ಗ ಸುಂದರ ಆಗಿದೆ, ಬಾಲ್ಟಾಲ್ ಮಾರ್ಗ ಕಡಿದಾಗಿದೆ. ಹಾಗಾಗಿ ಬಹುತೇಕ ಯಾತ್ರಾರ್ಥಿಗಳು ಪಹಲ್ಗಾಮ್ ಮಾರ್ಗ ಆಯ್ಕೆನ ಮಾಡಿಕೊಳ್ತಾರೆ. ಈ ಎರಡೂ ಮಾರ್ಗಗಳಲ್ಲಿ ಯಾತ್ರಾರ್ಥಿಗಳಿಗೆ ಅನುಕೂಲಕರ ವ್ಯವಸ್ಥೆಗಳನ್ನು ಮಾಡಲಾಗಿದೆ. RFID tracking, ವೈದ್ಯಕೀಯ ನೆರವು, ಉತ್ತಮ ಮೂಲ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಕಾಶ್ಮೀರದಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಜಮ್ಮು ಮತ್ತು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾರ್ ಪೂರ್ವಾನುಮತಿ ಮೇರೆಗೆ ಬುಧವಾರ ಜಮ್ಮುವಿನಿಂದ ಬಂದ 5892 ಯಾತ್ರಿಕರ ಮೊದಲ ತಂಡ ಯಾತ್ರೆಯನ್ನು ಆರಂಭ ಮಾಡಿದೆ. ಪಹಲ್ಗಾಮ್ನ ನುನ್ವಾನ್ ಮತ್ತು ಸೋನಾಮಾರ್ಗ್ನ ಬಾಲ್ಟಾಲ್ ಎಂಬ ಎರಡು ಮೂಲ ಶಿಬಿರಗಳಿಂದ ಏಕಕಾಲದಲ್ಲಿ ಪ್ರಾರಂಭವಾದ ಈ ವರ್ಷದ ಯಾತ್ರೆ ಭಕ್ತಿಯ ಜೊತೆಗೆ ಕಾಶ್ಮೀರದ ಜನರ ಆತ್ಮೀಯತೆಯ ಸನ್ನಿವೇಶಕ್ಕೂ ಕೂಡ ಸಾಕ್ಷಿಯಾಗಿದೆ. ಯಾತ್ರಿಕರು ಕಣಿವೆಗೆ ಪ್ರವೇಶ ಮಾಡಿದ ಕ್ಷಣದಿಂದನೇ ಅವರಿಗೆ ಸ್ಥಳೀಯರ, ವಿಶೇಷವಾಗಿ ಮುಸ್ಲಿಮರ ಪ್ರೀತಿಪೂರ್ವಕ ಸ್ವಾಗತ ದೊರಕಿತ್ತು. ಖಾಜಿಗುಂಡು ಬಳಿಯ ನೈವುಗ್ ಸುರಂಗದ ಬಳಿ ನಾಗರಿಕ ಸಂಘಟನೆಗಳು ಮತ್ತು ವಿದ್ಯಾರ್ಥಿಗಳಿಂದ ಕೂಡಿದ ಸ್ವಯಂ ಸೇವಕರ ತಂಡ ಬೆಳಗ್ಗೆನೆ ಸೇರಿ ಯಾತ್ರಿಕರಿಗೆ ಕುಡಿಯೋ ನೀರು, ತಿಂಡಿಗಳ ಪ್ಯಾಕೆಟ್ಗಳು ಹಾಗೆಯೇ ಹೃತ್ಪೂರ್ವಕ ಶುಭಾಶಯಗಳನ್ನು ನೀಡಿ ಬರಮಾಡಿಕೊಂಡ್ವು. ಸ್ಥಳೀಯ ಮುಸ್ಲಿಂ ಸಹೋದರರ ಜೊತೆಗೆ ಬಂ ಬಂ ಭೋಲೆನಾಥ್ ಅನ್ನೋ ಘೋಷಣೆಗಳನ್ನು ಮೈ ಸೆಳಿತಾ ಇದ್ದಂತೆ ಯಾತ್ರಾ ಮಾರ್ಗ ಒಗ್ಗಟ್ಟಿನ ಮಂತ್ರ ಫಟಿಸ್ತು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದು ಧರ್ಮ ಜಾತಿಗಳ ಗಡಿಗಳನ್ನು ಮೀರಿತ್ತು. ಪಹಲ್ಗಾಮ್ನಲ್ಲಿ ಪಹಲ್ಗಾಮ್ ಅಲಯನ್ಸ್ ಅನ್ನೋ ನಾಗರಿಕ ಸಮಾಜದ ಗುಂಪು ಯಾತ್ರಿಕರಿಗೆ ಹೂಮಾಲೆಗಳು, ಜ್ಯೂಸ್ ಹಾಗೂ ನೀರಿನ ಬಾಟಲಿಗಳ ಜೊತೆಗೆ ಆತ್ಮೀಯ ಸ್ವಾಗತವನ್ನು ನೀಡಿತು. ಈ ರೀತಿಯ ಆತಿಥ್ಯ ಕೇವಲ ಪಹಲ್ಗಾಮ್ನಲ್ಲಿ ಮಾತ್ರ ಅಲ್ಲದೆ ಕುಲ್ಗಾಮ್, ಶ್ರೀನಗರ್ ಹಾಗೂ ಗಂಡೇರ್ಬಲ್ ಜಿಲ್ಲೆಗಳಲ್ಲೂ ಕೂಡ ನಡೆದಿದೆ. ಅನಂತ್ನಾಗ್ನ 62 ವರ್ಷದ ಗುಲಾಂ ಅಹಮದ್ ತಮ್ಮ ಮನೆಯ ಮುಂದೆ ನೀರಿನ ಕೇಂದ್ರವನ್ನ ಸ್ಥಾಪನೆ ಮಾಡಿ ಯಾತ್ರಿಕರಿಗೆ ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಇದು ನಮ್ಮ ಸಂಪ್ರದಾಯ. ನಾವು ಅವರನ್ನ ಹೊರಗಿನವರಂತೆ ನೋಡೋದಿಲ್ಲ, ಅತಿಥಿಗಳಂತೆ ನೋಡ್ತೀವಿ. ಅವರು ಭಕ್ತಿಯಿಂದ ಬರ್ತಾರೆ, ಅವರು ಸುರಕ್ಷಿತವಾಗಿದ್ದು ಪ್ರೀತಿಸಲ್ಪಡಬೇಕು ಅನ್ನೋದು ನಮ್ಮ ಹೊಣೆ ಅಂತ ಹೇಳ್ತಾರೆ. ಇನ್ನು ಶ್ರೀನಗರದ ಇಮ್ತಿಯಾಜ್ ಅಹಮದ್ ತಮ್ಮ ಮಕ್ಕಳ ಜೊತೆಗೆ ಯಾತ್ರಿಕರನ್ನ ಸ್ವಾಗತ ಮಾಡೋದಕ್ಕೆ ಬಂದಿದ್ದಾರೆ. ಇದು ಒಗ್ಗಟ್ಟಿನ ಸುಂದರ ಕ್ಷಣ. ನಮ್ಮ ಭೂಮಿಗೆ ಬಂದವರು ಸುರಕ್ಷಿತವಾಗಿರಬೇಕು ಮತ್ತು ಪ್ರೀತಿಸಲ್ಪಡಬೇಕು ಅನ್ನೋದು ನಮ್ಮ ಆಶಯ ಅಂತ ಅವರು ಹೇಳಿದ್ದಾರೆ. ಅತ್ತ ಯಾತ್ರೆಯಲ್ಲಿ ಭಾಗವಹಿಸ್ತಾ ಇರೋ ಹಿಂದೂ ಭಕ್ತರು ಸಹ ಭದ್ರತಾ ವ್ಯವಸ್ಥೆಯ ಬಗ್ಗೆ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಗುಜರಾತ್ನ ಬರೋಡಾದಿಂದ ಆಗಮಿಸಿದ ಭಕ್ತೆ ಜ್ಯೋತಿಕಾ ಸೋಲಂಕಿ ಹೇಳುವಂತೆ, ನಾವು ವರ್ಷಗಳಿಂದ ಬಾಬಾ ಬರ್ಫಾನಿ ದರ್ಶನಕ್ಕೆ ಬರೋ ಆಸೆಯನ್ನ ಇಟ್ಕೊಂಡಿದ್ವಿ. ಈ ಬಾರಿ ಯಾತ್ರೆಯನ್ನ ಆರಂಭ ಮಾಡೋದಕ್ಕೆ ಉತ್ಸುಕರಾಗಿದ್ದೀವಿ. ಇಲ್ಲಿ ಭದ್ರತೆ ಹಾಗೂ ಸೇವೆಗಳ ವ್ಯವಸ್ಥೆ ಉತ್ತಮ ಆಗಿದೆ. ನಾವು ತುಂಬಾ ಸುರಕ್ಷಿತವಾಗಿದ್ದೀವಿ ಅನ್ನೋ ಭಾವವಿದೆ ಅಂತ ಹೇಳಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇನ್ನು ದೆಹಲಿಯಿಂದ ಬಂದ ನೀಲಂ ಶರ್ಮಾ ಅವರು ಮಾತನಾಡಿ, ಕಾಶ್ಮೀರದ ಸೌಂದರ್ಯವನ್ನ ನಾವು ಕೇಳಿದ್ವಿ, ಆದರೆ ಇಲ್ಲಿನ ಜನರು ತೋರಿಸಿದ ಪ್ರೀತಿ ಮತ್ತು ಕಾಳಜಿನೇ ನಮ್ಮ ಹೃದಯವನ್ನ ಗೆದ್ದಿದೆ. ನಾವು ಇದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿರೋದಾಗಿ DH ವರದಿ ಮಾಡಿದೆ. ವಿಭಜನೆಯ ವಾತಾವರಣ, ರಾಜಕೀಯ ಘರ್ಷಣೆಗಳು ಮತ್ತು ಧರ್ಮದ ಹೆಸರಿನಲ್ಲಿ ನಡೆಯೋ ಧ್ರುವೀಕರಣದ ನಡುವೆ ಸಹಜ ಮಾನವೀಯತೆಯ ದೀಪವನ್ನ ಬೆಳಗಿದ್ರೆ ಅದು ನಿಜಕ್ಕೂ ವಿಶೇಷ. ಕಾಶ್ಮೀರದಲ್ಲಿ ನಡೆಯೋ ಅಮರನಾಥ ಯಾತ್ರೆ ಒಂದು ಧರ್ಮದ ಪವಿತ್ರ ಪಯಣವಾಗಿ ಆರಂಭ ಆದರೂ ಅದರ ಜೀವಾಳ ಹಲವಾರು ಮುಸ್ಲಿಂ ಸಹೋದರರ ದುಡಿಮೆ ಮತ್ತು ಸಹಾನುಭೂತಿ ಹಾಗೂ ಆತಿಥ್ಯದಲ್ಲಿದೆ. ಅಮರನಾಥ ಯಾತ್ರೆ ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಭಕ್ತರನ್ನ ಸೆಳೆಯೋ ಪವಿತ್ರ ಪಯಣ ಆಗಿದ್ರೂ ಇದಕ್ಕೆ ನಿಜವಾದ ರೂಪ ನೀಡೋರು ಕಣಿವೆಯ ಜನತೆ. ಈ ವರ್ಷನೂ ಕಾಶ್ಮೀರದ ಸಾಮಾನ್ಯ ನಾಗರಿಕರು, ಮುಸ್ಲಿಂ ಸಹೋದರರು ತಮ್ಮ ನಿಷ್ಠೆ, ಪ್ರೀತಿ ಮತ್ತು ಆತಿಥ್ಯದ ಮೂಲಕ ಧರ್ಮದ ಗಡಿಗಳನ್ನು ಮೀರಿ ಒಗ್ಗಟ್ಟಿನ ಸನ್ನಿವೇಶವೊಂದನ್ನು ನಿರ್ಮಾಣ ಮಾಡಿದ್ದಾರೆ. ಪರಿಸ್ಥಿತಿಯ ಜಟಿಲತೆ, ಭದ್ರತಾ ಸವಾಲುಗಳು ಇದರ ನಡುವೆನೂ ಸಹಜ ಸಹಾನುಭೂತಿಯ ಈ ಚಿತ್ರಣ ಕಾಶ್ಮೀರಿತನದ ನಿಜವಾದ ಅರ್ಥವನ್ನ ಮತ್ತೊಮ್ಮೆ ನೆನಪಿಗೆ ತರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.